Hi ಎಲ್ರಿಗೂ ನಮಸ್ಕಾರ, welcome to my new vlog. ಇವತ್ತು ನಾವು ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಆಂಟಿ, ನಾನು, ಅನುಷಾ ಹಾಗೆ ನನ್ನ ಮಕ್ಕಳು. ಮುಂದೆ ಅವಳು ಮಲಗಿಬಿಟ್ಟಿದ್ದಾಳೆ, ಅವಳದು ನಿದ್ದೆ ಟೈಮು. ನನ್ನ ತಮ್ಮ ಡ್ರೈವ್ ಮಾಡ್ತಾ ಇದ್ದಾನೆ. ನನ್ನ ಮಕ್ಕಳಂತೂ ಅನುಷಂಗೆ ಎಷ್ಟು ಹಚ್ಕೊಂಡಿದ್ದಾರೆ ಅಂದರೆ ಇಬ್ಬರೂ ಅಷ್ಟೇ ಅವಳ ಹತ್ರ ತುಂಬಾ ಚೆನ್ನಾಗಿ ಹೊಂದ್ಕೊಂಡು ಅವಳ ಜೊತೆನೇ ಇರ್ತಾರೆ. ಎಲ್ಲಿ ಹೋದ್ರೂ ಅಷ್ಟೇ, ಯಾವಾಗಲೂ ಅಷ್ಟೇ. ಇನ್ನು ಆನ್ the way ನಮ್ಮಮ್ಮ ಜೆಸಿಪುರದಲ್ಲಿ ನಮ್ಮನ್ನು ಜಾಯಿನ್ ಆದರು. ಯಾಕೆ ಅಂದರೆ ನಾವು KB cross ಮೇಲೆ ಹೋಗ್ತಾ ಇರೋದ್ರಿಂದ. ತಿಪ್ಟೂರ್ಗೆ ಹೋಗೋ ದಾರಿನಲ್ಲಿ ಲೆಫ್ಟ್ಗೆ ಒಂದು ರೋಡ್ ಹೋಗುತ್ತೆ. ಆ ರೋಡಲ್ಲಿ ಈ ಥರ ಕಾಡಿನ ದಾರಿನಲ್ಲಿ ಹೋದರೆ ನಾವು ಹೋಗ್ತಾ ಇರುವಂಥ ದೇವಸ್ಥಾನ ಸಿಗುತ್ತೆ. ನಾವು ಹೋಗ್ತಾ ಇರೋದು ತಿಪ್ಟೂರು ತಾಲೂಕಿನಲ್ಲಿರುವಂಥ ಭೈರಾಪುರ ಅನ್ನೋ ಊರಲ್ಲಿರುವಂಥ ಕಲ್ಲಾಳಮ್ಮ ದೇವಸ್ಥಾನಕ್ಕೆ ನಾವೀಗ ಹೋಗ್ತಾ ಇದ್ದೀವಿ. ನೋಡಿ, ಇದೇ ಆ ದೇವಸ್ಥಾನ. ಮೊದಲು ಇಲ್ಲಿ ಚಿಕ್ಕದಾಗಿರುವಂಥ ಒಂದು ದೇವಸ್ಥಾನ ಇರ್ತಾ ಇತ್ತು. ಈಗ ಹೊಸದಾಗಿ ಈ ದೇವಸ್ಥಾನವನ್ನು ಕಟ್ತಾ ಇದ್ದಾರೆ. ನಾವು ಇವಾಗಲೇ ನೋಡ್ತಾ ಇರೋದು. ನಾವು ನೋಡಿದಾಗ ತುಂಬ ಚಿಕ್ಕದಾಗಿತ್ತು. ಮೊದಲನೇದಾಗಿ ರೈಟ್ ಸೈಡಲ್ಲಿರುವಂಥ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇದು ಹುತ್ತದಮ್ಮ ಅಂತ ಹೇಳ್ಬಿಟ್ಟು ಇಲ್ಲಿ ಈ ಹುಂಡಿನೆಲ್ಲ ಮಾಡಿದ್ದಾರೆ ಇವಾಗ. ಇದೇ ನೋಡಿ ಹುತ್ತದಮ್ಮ ಅಂತ ಹೇಳಿ ಈ ದೇವ್ರ ಹೆಸರು. ಈ ದೇವರಿಗೆ ಬಲಿಯನ್ನ ಜಾಸ್ತಿನೇ ಕೊಡ್ತಾರೆ. ಕಾಣಿಕೆ ಹುಂಡಿಯನ್ನ ಕೂಡ ಅಲ್ಲೇ ಹಾಕಿದ್ದಾರೆ. ಹಂದಿ ಮರಿ ಬಲಿ ಅಂದ್ರೆ ತುಂಬಾನೇ ಜಾಸ್ತಿ ಇಷ್ಟ ಅಂತೆ ಆ ದೇವ್ರಿಗೆ. ಈಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ಇನ್ನೂ ಕಟ್ತಾ ಇರೋದ್ರಿಂದ ಕೆಳಗಡೆ ಟೈಲ್ಸು ಏನು ಹಾಕಿಲ್ಲ. ಕಂಬಗಳನ್ನೆಲ್ಲ ಇವಾಗ ರೆಡಿ ಮಾಡಿದ್ದಾರೆ. ನೋಡ್ಬೋದು, ಅಲ್ಲಿ ಅನುದಾನದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಹಾಕಿದ್ದಾರೆ. ಪೂರ್ತಿ ದೇವಸ್ಥಾನವನ್ನ ಕಲ್ಲಿನಿಂದನೇ ಕಟ್ಟಿಸ್ತಾ ಇದ್ದಾರೆ. ಈಗ ಗರ್ಭಗುಡಿಗೆ ಹೋಗಿ ದೇವಿಯ ದರ್ಶನವನ್ನ ಮಾಡ್ಕೊಂಡು ಬರೋಣ. ದೇವಸ್ಥಾನವನ್ನ ಎಷ್ಟೇ ದೊಡ್ಡದಾಗಿ ಕಟ್ಟಿದ್ರೂ ಗರ್ಭಗುಡಿಯಲ್ಲಿರುವಂಥ ಈ ಬಂಡೆ ಯಾವತ್ತಿಗೂ ಬದಲಾಯಿಸೋದಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದರೆ ಈ ದೇವಿ ಈ ಕಲ್ಲು ಬಂಡೆ ಕೆಳಗಡೆ ತಾನೇ ಉದ್ಭವ ಆಗಿರೋದಕ್ಕೆ ಇದನ್ನ ಕಲ್ಲಾಳಮ್ಮ ದೇವಿ ಅಂತ ಕರಿತೀವಿ. ಹಾಗೆ ಈ ದೇವಿಗೆ ನಾನ್ ವೆಜ್ಜನ್ನೇ ಎಡೆ ಮಾಡಿ ಇಡ್ತಾರೆ. ತುಂಬ ಜನ ಭಕ್ತಾದಿಗಳು ಬರ್ತಾರೆ. ನಿಜವಾಗ್ಲೂ ಎಷ್ಟೊಂದು ಜನ ಇದ್ರು ಅಂದರೆ ನಾವು ಹೋದಾಗ್ಲೂ. ಇನ್ನು ಈ ದೇವಸ್ಥಾನ ಗೌರ್ಮೆಂಟ್ ಕೆಳಗಡೆ ಅನುದಾನ ಬಂದಿದೆ. ಸುಮಾರು 1 ಕೋಟಿಯಷ್ಟು ಅನುದಾನ ಸಿಕ್ಕಿದೆ. ಹಾಗಾಗಿ ಈ ದೇವಸ್ಥಾನದ ಜೀರ್ಣೋದ್ಧಾರವನ್ನು ಇವರು ಶುರು ಮಾಡಿದ್ದಾರೆ. ಇಲ್ಲಿನ ಅರ್ಚಕರು ಹೇಳಿದ ಪ್ರಕಾರ 1.5 ಕೋಟಿಯಷ್ಟು ಕೆಲಸ ನಡೆದಿದೆ, ಇನ್ನೂ 1.5 ಕೋಟಿಯಷ್ಟು ಕೆಲಸ ಬಾಕಿ ಇದೆ ಅಂತ ಹೇಳಿದ್ರು. ಅಲ್ಲಿ ನೋಡ್ಬೋದು, ಹಿಂದೆಗಡೆ ಬಂಡೆಯನ್ನ ಬಿಟ್ಟು ಮುಂದೆಗಡೆ ಮಾತ್ರ ದೇವಸ್ಥಾನವನ್ನ ಕಟ್ಕೊಳ್ತಾ ಹೋಗಿದ್ದಾರೆ. ಬಂಡೆನೂ ಹಿಂದೆಗಡೆ ಎಷ್ಟು ದೊಡ್ಡದಾಗಿದೆ ಅಂತ ನೋಡಿ. ನಾವು ಪೂಜೆಯನ್ನ ಮುಗಿಸ್ಕೊಂಡು ಇವಾಗ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಅಲ್ಲಿ ಅಡುಗೆ ಮಾಡೋದಕ್ಕೆ, ಬಡಿಸೋದಕ್ಕೆ ತುಂಬಾನೇ ಒಳ್ಳೆ ರೀತಿಯಲ್ಲಿ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದಾರೆ. ಎಷ್ಟೊಂದು ಜನ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದಕ್ಕೆ ಜಾಗ ಇದೆ. ನಾವು ಹೋಗೋ ಅಷ್ಟರಲ್ಲಿ ಸುಮಾರು 5 ಗಂಟೆ ಆಗಿತ್ತು. ಆಲ್ರೆಡಿ ಊಟ ಮಾಡೋರೆಲ್ಲ ಊಟ ಮಾಡ್ತಾ ಇದ್ರು. ನೋಡಿ, ಇವರೇ ನಮ್ಮತ್ತೆ. ವರ್ಷ ವರ್ಷ ಕಲ್ಲಾಳಮ್ಮನ ಮಾಡ್ತಾರಂತೆ. ನಾನು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಅಂತ ಕೇಳಿದೆ. ಸುಮಾರು 50 ವರ್ಷ ಅದಕ್ಕಿಂತ ಮುಂಚೆಯಿಂದನೂ ಮಾಡ್ಕೊಂಡು ಬರ್ತಾ ಇದ್ದಾರಂತೆ. ಯಾಕೆ ಅಂತಂದ್ರೆ ಅವ್ರ ಅತ್ತೆಯವ್ರು ನಡೆಸ್ತಾ ಇದ್ರು. ಅವ್ರ ಅತ್ತೆಯವರ ಕಾಲದಿಂದ ನಡ್ಕೊಂಡು ಬಂದಿರೋದನ್ನ ಇವರು ಮತ್ತೆ ಇವರು ಸೊಸೆ ಅಂದ್ರು ಈಗ ಮುಂದುವರಿಸ್ಕೊಳ್ತಾ ಹೋಗ್ತಾ ಇದ್ದಾರೆ. ಇವ್ರು ಅಂದ್ಕೊಂಡಿದ್ದೆಲ್ಲ ಆಗ್ತಾ ಇದೆ ಅನ್ನೋ ಕಾರಣಕ್ಕೆ ಪ್ರತಿ ವರ್ಷ ಇಲ್ಲಿ ಎಡೆಯನ್ನ ಮಾಡಿ ಬಡಿಸ್ತಾರೆ. ಇನ್ನು ಕಾಡಿನ ಮಧ್ಯೆ ಇರೋದ್ರಿಂದ ಈ ದೇವಸ್ಥಾನ ಎಷ್ಟು ದೊಡ್ಡ ದೊಡ್ಡ ಮರಗಳಿದೆ ಅಂತ ನೀವೇ ನೋಡಬಹುದು. ಹಾಗೆ ಬಂಡೆ ಕಲ್ಲುಗಳು ಕೂಡ ತುಂಬಾನೇ ಜಾಸ್ತಿ ಇದೆ, ದೊಡ್ಡದಾಗಿದೆ. ನಮ್ಮ ಮಕ್ಕಳು ಈ ಬಂಡೆಯನ್ನೇ ಜಾರೋ ಬಂಡಿ ಮಾಡ್ಕೊಂಡ್ಬಿಟ್ಟು ಆಟ ಆಡ್ತಾ ಇದ್ರು. ಮೇಲ್ ಹತ್ತೋದು, ಕೆಳಗ್ ಜಾರೋದು, ಇದೇ ಆಟ ಆಗೋಗಿತ್ತು. ಎಲ್ಲಿ ಬೀಳ್ತಾರೋ ಅನ್ನೋದೇ ಭಯ. ನನ್ನ ಮಗಳು ಅವರನ್ನ ನೋಡಿ ಆಡ್ತೀನಿ ಆಡ್ತೀನಿ ಅಂತ ಹೇಳ್ತಾ ಇದ್ಲು. ಬಟ್ ಅವಳಿನ್ನ ಚಿಕ್ಕೋಳಾಗಿರೋದ್ರಿಂದ ನಾನು ಅವಳನ್ನ ಆಟ ಆಡೋದಕ್ಕೆ ಬಿಡ್ಲಿಲ್ಲ. ಅಲ್ಲಿಂದ ಕರ್ಕೊಂಡು ಬಂದೆ. ದೇವಸ್ಥಾನವನ್ನ ನೋಡಬಹುದು ನೀವು. ಕಲ್ಲಿನ ಕೆತ್ತನೆಗಳು ಎಷ್ಟು ಚೆನ್ನಾಗಿ ಮಾಡಿಸ್ತಾ ಇದ್ದಾರೆ. ಈಗಲೇ ಎಷ್ಟು ಚೆನ್ನಾಗಿದೆ, ಇನ್ನು ದೇವಸ್ಥಾನ ಪೂರ್ತಿ ಆದ್ಮೇಲೆ ಯಾವ ರೀತಿ ಕಾಣಬಹುದು ಅನ್ನೋ ಒಂದು ಕುತೂಹಲ ಇದೆ. ಆದಷ್ಟು ಬೇಗ ದೇವಸ್ಥಾನ ಸಂಪೂರ್ಣವಾದ ಮೇಲೆ ಮತ್ತೊಂದು ಸಲ ಬರಬೇಕು ಅಂತ ಅನ್ನಿಸ್ತಾ ಇದೆ. ಇದು ದೇವಿಯ ರಥ. 3 ವರ್ಷದಿಂದ ದೇವಸ್ಥಾನವನ್ನು ಹೊಸದಾಗಿ ಕಟ್ಟುತ್ತಿರೋದ್ರಿಂದ ಜಾತ್ರೆ ನಡೀತಾ ಇಲ್ಲ. ಜಾತ್ರೆ ಆದಾಗ ಈ ತೇರಿನ ಮೇಲೆ ದೇವಿಯನ್ನ ಕೂರಿಸಿ ಮೆರವಣಿಗೆ ಮಾಡಿಸಿ ರಥವನ್ನ ಎಳೆದು ಜಾತ್ರೆಯನ್ನ ತುಂಬಾ ಜೋರಾಗಿ ಮಾಡ್ತಾರಂತೆ. ಇನ್ನು ಅದ್ರ ಪಕ್ಕದಲ್ಲೇ ಇದ್ದಂತ ಒಂದು ಕಂಬ ಇತ್ತು. ಇದು ಯಾವ ಕಂಬ ಅಂತ ನಾನು ಅಲ್ಲಿದ್ದೋರನ್ನ ಕೇಳಿದ್ದಕ್ಕೆ ಸಿಡಿ ಕಂಬ ಅಂತ ಹೇಳಿದ್ರು. ನನಗೆ ಗೊತ್ತಿರೋ ಪ್ರಕಾರ ಸಿಡಿ ಆಡೋದು ಅಂತ ಮಾಡ್ತಾರೆ ಜಾತ್ರೆಗಳಲ್ಲಿ. ಇನ್ನು ಅಲ್ಲಿ ಒಂದು ದೊಡ್ಡದಾದಂತ ಆರ್ಚ್ ಇತ್ತು ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಇದು. ಈ ಆರ್ಚ್ ಕೆಳಗಡೆ ಉಯ್ಯಾಲೆಯನ್ನ ಕಟ್ಟಿ ದೇವಿಗೆ ಉಯ್ಯಾಲೋತ್ಸವವನ್ನ ಮಾಡ್ತಾರಂತೆ. ಜಾತ್ರೆನೂ ಅಷ್ಟೇ ತುಂಬಾನೇ ಜೋರಾಗಿ ಮಾಡ್ತಾರೆ. ಎಷ್ಟು ಜನ ಬರ್ತಾರೆ ಅಂದ್ರೆ ಅಷ್ಟು ಜನ ಬರ್ತಾರೆ. ಯಾಕೆ ಅಂದ್ರೆ ಈ ದೇವಿ ತುಂಬಾನೇ ಶಕ್ತಿಶಾಲಿ ಅನ್ನೋದು ಇಲ್ಲಿನ ಜನರ ನಂಬಿಕೆ. ಇನ್ನು ನಾವು ದರ್ಶನವನ್ನ ಮುಗಿಸ್ಕೊಂಡು ಈಗ ಮನೆಗೆ ಹೊರಡ್ತಾ ಇದ್ದೀವಿ. ಬಂದಂತ ಅದೇ ದಾರಿನಲ್ಲಿ ಹೋಗ್ತಾ ಇದ್ವಿ. ನವಿಲ್ಗಳು ಕಾಣಿಸಿದ್ವು, ಬಟ್ ಅದನ್ನ ಕ್ಯಾಪ್ಚರ್ ಮಾಡೋದಕ್ಕೆ ಆಗ್ಲಿಲ್ಲ. ನಮ್ಮೂರು ಹಳ್ಳಿ ಆಗಿರೋದ್ರಿಂದ ನವಿಲುಗಳು, ಪ್ರಾಣಿಗಳು ನಮ್ಗೆಲ್ಲ ತುಂಬಾನೇ ಮಾಮೂಲಿ.
ನಾವು ಇವತ್ತು ಹೋಗಿದ್ದಂತ ದೇವಸ್ಥಾನದ ಬಗ್ಗೆ ನನ್ಗೆ ತಿಳಿದಿರುವಂತ ಕೆಲವೊಂದು ಮಾಹಿತಿನ ನಿಮ್ ಜೊತೆ ಹಂಚ್ಕೊಳ್ತೀನಿ. ಮೊದ್ಲಿಗೆ ಆ ದೇವ್ರು ಅಲ್ಲೇ ಉದ್ಭವ ಆಗಿದ್ರು ಕೂಡ ಅದೇ ಊರಿಂದಲ್ಲ, ಮೂಲತಃ ಯಾವ ಊರಿಂದು ಅನ್ನೋ ಬಗ್ಗೆ ಮಾಹಿತಿ ಇಲ್ಲ. ನನ್ಗೆ ಗೊತ್ತಾಗಿರುವಂತ ಮಾಹಿತಿ ಪ್ರಕಾರ ಅದು ಬೇರೆ ಊರಿನಲ್ಲಿ ಇದ್ದಂತ ದೇವಿ. ಆದ್ರೆ ಅಲ್ಲಿ ಅದು ಬಸರಿ ಹೆಂಗಸಿನ ಬಲಿ ಕೇಳಿತ್ತಂತೆ. ಆ ಸಮಯದಲ್ಲಿ ಬಸರಿ ಹೆಂಗಸು ಯಾರು ಸಿಕ್ಕಿಲ್ಲ ಅನ್ಬಿಟ್ಟು ಊರಿನ ಜನರೆಲ್ಲ ಆ ಊರಿನ ಗೌಡರ ಸೊಸೆಯನ್ನೇ ಬಲಿ ಕೊಡೋದಕ್ಕೆ ನಿರ್ಧಾರ ಮಾಡಿದ್ರಂತೆ. ಇದರಿಂದ ಬೇಜಾರ್ಗೊಂಡಂತ ಗೌಡ್ರು ನನ್ನ ಸೊಸೆಯನ್ನೇ ಬಲಿ ಕೇಳಿದಂತ ದೇವ್ರು ನನಗೆ ಬೇಡ ಅಂತ ಹೇಳ್ಬಿಟ್ಟು ಆ ಊರಿಂದ ಆ ದೇವ್ರನ್ನ ಹೊರಗಡೆ ಕಳ್ಸೋದಕ್ಕೆ ಅವರು ನಿರ್ಧಾರ ಮಾಡಿದ್ರಂತೆ. ಅದಾದ್ಮೇಲೆ ಅಲ್ಲಿಂದ ಕೋಪಗೊಂಡಂತ ದೇವಿ, ನನಗೆ ಇಲ್ಲಿ ಬಲಿ ಸಿಗ್ಲಿಲ್ಲ ಅಂತ ಕೋಪಗೊಂಡಂತ ದೇವಿ ಈಗ ಇರುವಂತ ಜಾಗಕ್ಕೆ ಬಂದ್ರಂತೆ. ಮೊದಲು ಅಲ್ಲಿ ದೇವಸ್ಥಾನ ಏನು ಇರ್ಲಿಲ್ಲ, ಬರೀ ಕಾಡಂತೆ. ಈಗ್ಲೂ ನೀವು ನೋಡಿದಿರಲ್ವಾ, ಸುತ್ತಮುತ್ತ ಬರೀ ಬಂಡೆ ಕಲ್ಲುಗಳು, ಕಾಡ್ ಮರಗಳು ಇದೇ ಇದೆ.
ದೇವಸ್ಥಾನಗಳು ಇರ್ಲಿಲ್ಲ ಅಲ್ಲಿ. ಆ ಕಾಡಲ್ಲಿ ತುಂಬಾ ದೊಡ್ಡ ದೊಡ್ಡದಾಗಿರುವಂತ ಮರಗಳು ಇದ್ವಂತೆ. ಅಲ್ಲಿ ಕಳಸ ಹೊತ್ಕೊಂಡು ಪೂಜೆಗೆ ಅಂತ ಬಂದಿದ್ದಂತ ಒಬ್ಳು ಹೆಂಗಸು ಆ ಮರದ ಒಳಗಡೆ ಹೋಗದವಳು ಮತ್ತೆ ವಾಪಸ್ ಬರ್ಲೇ ಇಲ್ವಂತೆ. ಅವ್ರ ಮನೆಯವರೆಲ್ಲ ಮರದ ಸುತ್ತಮುತ್ತ ಹುಡುಕಿ ಅತ್ತು ಗೋಳಾಡಿ ಕಡೆಗೆ ಆ ಹೆಂಗಸು ಆಚೆ ಬರ್ದಲೇ ಇದ್ದಿದ್ದಕ್ಕೆ ಇನ್ನ ಮುಗೀತು ಇಲ್ಲಿಗೆ, ಅವ್ರು ಹೋದವ್ರು ಹೋದ್ರು, ಎಲ್ಲಿ ಹೋದ್ರು ಅಂತ ಗೊತ್ತಿಲ್ಲ ಅನ್ಬಿಟ್ಟು ಅಲ್ಲಿಂದ ಮನೆಗೆ ಹೋದ್ರಂತೆ. ಆಗ ಆ ಹೆಂಗಸಿನ ಬಲಿಯನ್ನ ಪಡೆದಂತ ದೇವಿ ಸಂತೃಪ್ತಳಾಗಿ ಸುಮಾರು ಒಂದ್ 2-3 ವರ್ಷಗಳು ಕಳೆದಾದ ಮೇಲೆ ಅಲ್ಲೇ ಒಂದು ಬಂಡೆ ಕಲ್ಲಿನ ಕೆಳಗಡೆ ಉದ್ಭವ ಆಗಿದ್ರಂತೆ. ಹಾಗಾಗಿ ಕಲ್ಲಿನಿಂದ ಉದ್ಭವ ಆಗಿರುವಂತ ದೇವಿಗೆ ಕಲ್ಲಾಳಮ್ಮ ಅಂತ ಹೆಸರು ಬಂದಿದೆ. ಸುಮಾರು 100 ವರ್ಷಗಳ ಹಳೆಯ ದೇವಸ್ಥಾನ ಅಂತೆ ಅದು. ಬಂಡೆ ಕೆಳಗಡೆ ಕಲ್ಲಿನ ಆ ದೇವಿ ಏನಿದೆ ಅಷ್ಟು ಮಾತ್ರನೇ ಇದ್ದಿದ್ದು, ದೇವಸ್ಥಾನಗಳಿರ್ಲಿಲ್ಲ. ಅದಾದ್ಮೇಲೆ ಚಿಕ್ಕದಾಗಿ ದೇವಸ್ಥಾನವನ್ನ ಕಟ್ಕೊಂಡ್ರು. ಈಗ ಗೌರ್ಮೆಂಟ್ ಕಡೆಯಿಂದ ಅನುದಾನ ಸಿಗ್ತಿರೋದ್ರಿಂದ ದೇವಸ್ಥಾನವನ್ನ ಕಟ್ಟೋದಕ್ಕೆ ಶುರು ಮಾಡಿದ್ದಾರೆ. ಮಂಗಳವಾರ ಮತ್ತೆ ಶುಕ್ರವಾರ ಅಪ್ಪಣೆ ಆಗುತ್ತೆ. ಆ ದಿನವನ್ನ ಬಿಟ್ಟು ನೀವು ಯಾವ ದಿನ ಬೇಕಾದ್ರೂ ಕೂಡ ದೇವರು ಅಪ್ಪಣೆ ಕೊಡುತ್ತೆ. ಅಪ್ಪಣೆ ಅಂದ್ರೆ ಮೊಗ್ಗನ್ನ ಮುಡಿಸ್ತಾರೆ. ಬಲ್ಗಡೆಯಿಂದ ಹೂವ ಬಿದ್ರೆ ನೀವು ಅಂದ್ಕೊಂಡಿರುವಂತ ಕೆಲಸ ಆಗತ್ತೆ, ಬೀಳ್ಲಿಲ್ಲ ಅಂದ್ರೆ ಆಗಲ್ಲ ಅಂತ ತುಂಬಾ ಜನ ಭಕ್ತರು ಇದನ್ನ ನಂಬ್ತಾರೆ, ತುಂಬಾ ಚೆನ್ನಾಗಿ ನಡ್ಕೊಳ್ತಾರೆ. ಈಗ ನರಬಲಿ ಎಲ್ಲ ಅಲ್ಲಿ ಬರೀ ಪ್ರಾಣಿ ಬಲಿಯನ್ನ ಮಾತ್ರ ಕೊಡ್ತಾರೆ. ಇನ್ನ ಹುತ್ತದಮ್ಮ ಅಂತ ನಾವು ಮೊದಲಿಗೆ ಯಾವ ದೇವಸ್ಥಾನವನ್ನ ನೋಡಿದ್ವಿ, ಆ ದೇವಸ್ಥಾನಕ್ಕೆ ತುಂಬಾ ಬಲಿಯನ್ನ ಕೇಳುತ್ತೆ ಅಂತೆ ಆ ದೇವ್ರು. ಹಂದಿ ಬಲಿ ಅಂದ್ರೆ ತುಂಬಾ ಪ್ರಿಯ. ಈಗ್ಲೂ ಅಷ್ಟೇ ನೀವು ಆ ವಿಡಿಯೋದಲ್ಲಿ ನೋಡಿರ್ತೀರಾ, ನಾನ್ ವೆಜ್ ಅನ್ನೇ ಎಡೆಯಾಗಿ ಕೂಡ ಇಡೋದು ಆ ದೇವಿಗೆ. ಯಾರು ಏನೇ ಕೇಳಿದ್ರು ಕಷ್ಟಗಳನ್ನ ಬಗೆಹರಿಸೋದಕ್ಕೆ ಈ ದೇವಿಗೆ ಭಕ್ತರು ಜಾಸ್ತಿ. ಅಲ್ಲಿ ಬಂದು ಪ್ರಾಣಿ ಬಲಿಯನ್ನ ಕೊಟ್ಟು ಅಲ್ಲೇ ಅಡ್ಗೆ ಮಾಡಿ ಬಂದಂತವ್ರಿಗೆ ಊಟವನ್ನ ಬಡಿಸಿ ಹೋಗುವಂತದ್ದು ಪದ್ಧತಿ. ಇದಿಷ್ಟು ನನಗೆ ತಿಳಿದಿರುವಂತ ಮಾಹಿತಿ ಈ ದೇವಸ್ಥಾನದ ಬಗ್ಗೆ. ಬಟ್ ದೇವಿ ಮಾತ್ರ ತುಂಬಾನೇ ಪವರ್ಫುಲ್, ಯಾರು ಏನೇ ಕೇಳಿದ್ರು ಆಗತ್ತೆ ಅಂತ ಅಲ್ಲಿ ಹೋಗ್ ಬಂದಿರೋರು ಎಲ್ರೂ ಹೇಳಿದ್ದಾರೆ. ಸಾಧ್ಯ ಆದ್ರೆ ನೀವು ಆ ದೇವಸ್ಥಾನಕ್ಕೆ ಒಂದ್ಸಲ ಭೇಟಿ ಕೊಡಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ ಅನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.